ಈಗ ಓದೋಕ್ಕೆ ಕರೆಂಟ್ ಬಂದೈತೆ, ಚೆನ್ನಾಗಿ ಓದಬೇಕು. ಇದು ಬಹಳ ಮುಖ್ಯ, ನಿಮ್ಮ ಭವಿಷ್ಯ ಮುಖ್ಯ. ಸೊ ಸಂಜೆ ಹೊತ್ತು ಕೂತ್ಕೊಂಡು ಕರೆಂಟಲ್ಲಿ ನೀನು ಹೋಮ್ ವರ್ಕ್ ಎಲ್ಲ ಮಾಡ್ಕೋಬೇಕು. ಏನು ಟೀಚರ್ ಏನು ಹೋಮ್ ವರ್ಕ್ ಕೊಡ್ತಾರೆ ಅದೆಲ್ಲನೂ ಮಾಡಬೇಕು, ಚೆನ್ನಾಗಿ ಓದಬೇಕು. ಮುಂದೆ ಏನಾಗಬೇಕಂತಿದ್ಯಾ? ಓ, ವೆರಿ ಗುಡ್, ಕಂಗ್ರ್ಯಾಚುಲೇಷನ್, ಒಳ್ಳೇದಾಗಬೇಕು. ನೀನು ತಾಯಿ ಚೆನ್ನಾಗಿ ಮಕ್ಕಳನ್ನ ಆರೈಕೆ ಮಾಡಿಕೊಂಡು ಅವ್ರನ್ನ ವಿದ್ಯಾಭ್ಯಾಸನ ಚೆನ್ನಾಗಿ ಮಾಡಿಸ್ಬೇಕು.
ಕರೆಂಟ್ ಇಲ್ಲ ಏನು.
ಅಮ್ಮ, ಈಗ 75 ವರ್ಷ ಕರೆಕ್ತೀರಾ?
ಒಳ್ಳೇದು ಅಂತ ಹೇಳುತ್ತೆ.
Cut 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 cut.
ಆಯ್ತು, ಇನ್ಮೇಲೆ ಮುಂದೆ ಬೆಳಕ ಬಂದಿದೆ.
ಹಿಂದೆ ಎಷ್ಟು ಕಷ್ಟ ಆಗ್ತಿತ್ತು?
ಇದಕ್ಕ ಬೆಳಕ ತಂದ್ ಮಾಡ್ಕ ನಿಮ್ ದೇವ್ರಾಗಿ ನಮ್ಗೆ ಕುಂಡ್ತೀವಿ ಸ್ವಾಮಿ. ನೀವೇ ದೇವ್ರು ನಮಗೆ. ಕಾಡು ಜನರ ಕಾಪಾಡಿರೋದು ನೀವು. ನಮ್ಮ ಕಾಡಲ್ಲಿದ್ದದ್ದು ಇಷ್ಟು ದಿನ 10-20 ವರ್ಷದಿಂದ ಬೆಳಕ ಇಲ್ಲದೆ ಸೂಟೆ ಕಚ್ಕೊಂಡು ಹುಲ್ಲು ಕಚ್ಕೊಂಡು ನಾವು ಕತ್ತಲೆಯಲ್ಲಿ ಓಡಾಡ್ತಿದ್ದೆವು. ಈಗ 20-30 ವರ್ಷ ಕಳೆದ ಮೇಲೆ ಕರೆಂಟ್ ಬಂದದೆ. ಅದು ನೀವೇ ದೇವ್ರ ಸ್ವಾಮಿ. ನಮ್ಮ ಕತ್ತಲೆಯಲ್ಲಿ ಬೆಳಕ ತಂದ್ ಮಾಡಿ ನಮ್ಗೆ ಅಷ್ಟೇ ಸಂತೋಷ ಮಾಡಿದ್ರೆ ಈಗ ನಮ್ಗೆ ತುಂಬಾ ಖುಷಿ ಆಯ್ತು ಸ್ವಾಮಿ. ನೀನ್ ಬಂದು ನಮ್ಗೆ ಬೆಳಕ ಮಾಡೋದ್ರಿಂದ ಅಷ್ಟೇ ನಮ್ಗೆ ತುಂಬಾ ಖುಷಿ ಆಗ್ಬಿಡ್ತು.
ಖಂಡಿತ ಎಲ್ಲರಿಗೂ ಮಕ್ಕಳ ಒಂದು ಭವಿಷ್ಯ ಮುಖ್ಯ. ಈಗ ನಿಮ್ದಾಯ್ತು, ಮಕ್ಕಳು ಅವರ ವಿದ್ಯಾಭ್ಯಾಸಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ.
ಅನುಕೂಲ ಎಲ್ಲಕ್ಕೂ ಅನುಕೂಲ ಆಗಿ ಬೆಳಕದಿಂದ ಸ್ವಾಮಿ ಎಲ್ಲ ಮಕ್ಕ ಮರಿ ಎಲ್ಲ ಅನುಕೂಲ ಆಗಿ ಚಂದ ಬದುಕ್ಬೇಕು, ಓದಿ ಮುಂದಕ್ಕೆ ಬರ್ಬೇಕಂದ್ರೆ ನಿಮ್ಮೇ ಕಾರಣ ನಮ್ಗೆ. ನೀವೇ
ಎಲ್ಲರೂ ಸೇರಿ ಮಾಡಿರ್ತಕ್ಕಂಥದ್ದು, ಮುಖ್ಯಮಂತ್ರಿಗಳು ಇದಕ್ಕೆ ಬಹಳ ಅದಕ್ಕೆ ಒಪ್ಪಿಗೆ ಕೊಟ್ಟು ಮಾಡಿರ್ತಕ್ಕಂಥದ್ದು. ಅದರಿಂದ
ಅಮ್ಮ, ತುಂಬಾ ವರ್ಷಗಳಿಂದ ಹೋರಾಟ ಮಾಡಿದ್ರಿಲ್ಲ?
ಹೋರಾಟ ಮಾಡಿ ತುಂಬಾ ವರ್ಷಗಳಿಂದ ನಮ್ಮ ಇದು ಸರ್ಕಾರ ತುಂಬಾ ಒಳ್ಳೇದು ಮಾಡಿ.
ಕತ್ಲೇಲಿ ಮತ್ತೆ ಕಂಡ್ರೆ ನಮ್ಮ ಸುಮಾರು ಪಾಟಿ ಪಾಟಿ ಇರುವಾಗ ಹೊಂಟೋಗ್ಬಿಡಮ್ಮ ಮೇಲೆ ಗಡ್ಗೋಕ ಬಣ್ಣಾಗಿ ನಮ್ಮ ಗುಡ್ಡು ಗುಡ್ಡಲ್ಲಿ ಇದ್ದೀವಿ. ನಮ್ಮ ತಾಳ್ಮೆ ಮಾಡಿ ಸಂಘ ಕಟ್ಟಿ ಬೇಕಾದಂತೆ ಊರೆಲ್ಲ ಹೋರಾಟ ಮಾಡಿ ಈಗ ಈ ಆಫೀಸ್ನವರ MLAಗಳ ನೋಡ್ಬೇಕಾದ್ರೆ ಈಗ ನಮ್ಗೆ ಪೂರಾ ಪುಣ್ಯ ಆಸೆ ಬಂದ.
ಹಿಂದೆ ಸಿಗ್ತಾನೆ ಇರ್ಲಿಲ್ಲ ಕೈಗೆ.
ನಮಗೆ ಇವಾಗ.
ಈಗ ತುಂಬಾ ಖುಷಿ. ಪ್ರಾಣಿ ಜೊತೆ
ಮನೆ ಬಾಗಿಲಿಗೆ ಬರ್ತಾರೆ.
ಪ್ರಾಣಿಯಾಗಿ ಬೆಳೆತೀವಿ ನಾವು.
ಆಗಾಗ ಬಂದು ನಮ್ಮ ಕಷ್ಟ ದುಃಖ ಹಂಚ್ಕೊಂಡು ಹೋಗ್ತಾರೆ. ಆಮೇಲೆ ನಮ್ಮ ಸಂಘ ಸಂಸ್ಥೆಯವರು ಈ ಥರ ಮಾಡ್ಕ ನಮ್ಮ ಧೈರ್ಯ ಮುಂದೆ ಬಂತು. ನಮ್ಮ ಸೀನಪ್ಪ, ಕೃಷ್ಣಪ್ಪ, ನಮ್ಮ ಸರ್ಕಲ್ ಸಂಘದವರು ಇವರೆಲ್ಲ ಸೇರಿ ಮಾಡ್ದಕ ನಮ್ಮ ಸಂಘ ಮುಂದೆ ಬಂತು. ನಮಗೆ ಗ್ರಾಮ ಪಂಚಾಯತಿಂದ ಏನೂ ತೊಂದರೆ ಇಲ್ಲ. ನಮ್ಮ ನಿದ್ದೆಗಳು ಕೇಳಿದ್ರು
ಆಯ್ತಮ್ಮ, ಸಾಕು ಸಾಕು.
Okay, thank you.
ವಿದ್ಯುತ್ ಶಕ್ತಿ ಇವತ್ತು ಇಷ್ಟು ದಿವಸ ಇರಲಿಲ್ಲ, ಈಗ ಬಂದಿದೆ. ಬಹಳ ಒಂದು ಸಂತೋಷ ಅಂತ ಹೇಳಿ ಎಲ್ಲರೂ ನಾವು ನಿನ್ನೆ ಸಂಜೆ ಬಂದು ಇಲ್ಲಿ ಎಲ್ಲ ಕೇಳಿದಾಗ ಅವ್ರು ಬಹಳ ಅತೀವ ಸಂತೋಷದಿಂದ ಈ ಒಂದು ಕಾರ್ಯಕ್ರಮ ಆಗಿರೋದು ಮತ್ತು ಇದು ಆಗ್ತಿರೋದು ಅವ್ರು ತುಂಬಾ ಖುಷಿ ಪಡ್ತಿದ್ದಾರೆ. ಮುಂದಿನ ಅವರ ಮಕ್ಕಳ ಭವಿಷ್ಯಕ್ಕೆ ಒಂದು ಒಳ್ಳೇದಾಗ್ತಿದೆ. ಯಾಕಂದ್ರೆ ಅವರು ಇವತ್ತು ಏನು ಕತ್ತಲೆಯಲ್ಲಿದ್ರು ಇವತ್ತು ಬೆಳಕನ್ನ ಕೊಡ್ತಿದ್ರ. ಅದರಿಂದ ಎಲ್ಲರಿಗೂ ಇವತ್ತೇನು ಈ ಒಂದು ಬೆಳಕನ್ನ ಕೊಡ್ತಕ್ಕಂಥ ಕೆಲಸ ಇವತ್ತಾಗಿದೆ. ಆ ಕೆಲಸಕ್ಕೆ ಇವತ್ತು ಮಾನ್ಯ ಉಸ್ತುವಾರಿ ಸಚಿವರು ಮಹಾದೇವ್ ಸಾಹೇಬರು, ಮುಖ್ಯಮಂತ್ರಿಗಳು ಮತ್ತೆ ಬಂಡಿ ಸಿದ್ದೇಗೌಡರು ಉಪಮುಖ್ಯಮಂತ್ರಿ ಎಲ್ಲರೂ ಸೇರಿ ಇವತ್ತು ಸರ್ಕಾರ ಇವತ್ತು ಈ ತೀರ್ಮಾನ ತಗೊಂಡಿದ್ದರಿಂದ ಮತ್ತೆ ನಮ್ಮ ಏನು ಈ ಭಾಗದಲ್ಲಿ ಬಹುಶಃ ನನಗೂ ಒಂದು ಅವಕಾಶ ಇದ್ದಾಗ ಆಗ್ತಾ ಇರೋದು ನನಗೂ ಒಂದು ಹೆಮ್ಮೆ. ಮತ್ತೆ ಈ ಭಾಗದ ಜನಕ್ಕೆ ನಿಜವಾಗ್ಲೂ ಒಂದು ಒಳ್ಳೇದಾಗ್ಲಿ. ಇನ್ನೂ ಅನೇಕ ಕೆಲಸಗಳು ಬಾಕಿ ಇದ್ದಾವೆ. ಮಾನ್ಯ ಉಸ್ತುವಾರಿ ಸಚಿವರು ಅದಕ್ಕೆಲ್ಲನೂ ಗಮನ ಹರಿಸಿ, ಮತ್ತೆ ಮುಖ್ಯಮಂತ್ರಿಗಳು ಗಮನಕ್ಕೆ ತಗೊಂಡ್ಬಂದ್ರು. ಅದನ್ನು ಏನು ಕ್ಯಾಬಿನೆಟ್ ಆಗೋದಿದೆ, ಬಹುಶಃ ಅದರಲ್ಲೂ ಸಹ ಬಹಳಷ್ಟು ವಿಷಯಗಳನ್ನ ಮಾನ್ಯ ಉಸ್ತುವಾರಿ ಸಚಿವರು ಮತ್ತೆ ಜಿಲ್ಲಾಡಳಿತ ಮಹದೇವಪ್ಪ ಸಾಹೇಬರು ಬಹಳ ಆಸಕ್ತಿ ವಹಿಸಿ ಇವತ್ತೇನು ಈ ಜಿಲ್ಲೆಯಲ್ಲಿ ಬಹಳಷ್ಟು ಕೊರತೆ ಇದೆ, ಮತ್ತೆ ನಮ್ಮ ತಾಲೂಕು ಅತೀವ ಹಿಂದುಳಿದ ತಾಲೂಕಲ್ಲಿ ಒಂದು ಸಹ ಒಂದು. ಹಾಗಾಗಿ ಇಲ್ಲಿ ಏನು ಕೆಲಸಗಳು ಬಾಕಿ ಇದಾವೆ ಎಲ್ಲದಕ್ಕೂ ಸಹ ಬಹಳಷ್ಟು ಒತ್ತು ಕೊಡ್ತಕ್ಕಂಥ ಕೆಲಸ ಆಗಲಿ ಅಂತ ಹೇಳಿ ನಾನು ಕೇಳ್ಕೊತಾ, ಇವತ್ತಿನ ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಎಲ್ಲರೂ ಏನಿವತ್ತು ಮಾನ್ಯ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ನಾವು ಮಾಡ್ತಾ ಇದ್ವಿ, ಇದು ಬಹಳ ಸಂತೋಷ ಆಗ್ತಿದೆ. ಟ್ರೈಬಲ್ ಜನಾಂಗಕ್ಕೆ ಒಂದು ಸಂತೋಷದ ವಿಷಯ ಅಂತ ಹೇಳ್ತಾ, ಇವತ್ತೇನು ರಸ್ತೆಗಳು ಸಹ ಬಹಳಷ್ಟು ಇವತ್ತು ಸಮಸ್ಯೆ ಇದೆ. ಅದಕ್ಕೂ ಸಹ ಬೇರೆ ಉಳಿದಂತ ಕಡೆ ಈಗ ನಾವೇನು ವಿದ್ಯುತ್ ಶಕ್ತಿ ಮಾಡ್ಲಿಕ್ಕೆ ಸಮಸ್ಯೆ ಆಗ್ತಿದೆ ಅಣ್ಣ. ಆ ರಸ್ತೆಗಳು ಸಹ ಆಗ್ಬೇಕಾಗಿದೆ. ಆ ರಸ್ತೆಗಳು ಇಲ್ಲದೆ ಇವತ್ತು ಆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬಹುಶಃ ಅದನ್ನು ನಾವೆಲ್ಲ ಗಮನ ಹರಿಸ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಹಾಗಾಗಿ ನಾವೆಲ್ಲ ಇದ್ದು ಮಾಡ್ಕೊಡ್ತೀರ ಅಂತ ಹೇಳಿ ಭಾವಿಸ್ತಾ, ಇದಕ್ಕೆಲ್ಲ ಏನೇ ಒಂದು ಪೂರಕವಾದ ಸಹಾಯ ಸಹಕಾರ ಏನೇ ಇದ್ರೂ ಸಹ ಜಿಲ್ಲಾ ಅಧಿಕಾರಿಗಳ ಜೊತೆ ಮತ್ತೆ ಜಿಲ್ಲಾಡಳಿತ ಜೊತೆ ಮತ್ತೆ ಚೆಸ್ಕಾಂ ಅವ್ರ ಜೊತೆ ನಾವಿದ್ದು ಅವರಿಗೆ ಇವತ್ತು ಏನೇ ಸಹಕಾರ ಇದ್ರು, ಮತ್ತೆ ಇವತ್ತೇನು ಅರಣ್ಯ ಇಲಾಖೆಯವರು ಸಂಪೂರ್ಣವಾಗಿ ಸಹಕಾರ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಅಲ್ಲಿ ಒಂದು ಸಭೆ ಮಾಡಿದಾಗ 1 ಹೆಕ್ಟೇರ್ಗಿಂತ ಕಡಿಮೆ ಇರುವಂತ ಜಾಗದಲ್ಲಿ ಯಾವುದೇ ಅಪ್ರೂವಲ್ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವರೇ ಒಪ್ಕೊಂಡು ಆ ಕೆಲಸನ ಇವತ್ತು ಈ ಒಂದು ಮುಖೇನ ಅದು ಆಗ್ತಾ ಇದೆ. ಹಾಗಾಗಿ ನಿಜವಾಗ್ಲೂ ಇದು ಎಲ್ರಿಗೂ ಒಂದು ಧನ್ಯವಾದಗಳು. ಯಾಕಂದ್ರೆ ಇಲಾಖೆ, ಫಾರೆಸ್ಟ್ ಇಲಾಖೆ ಮತ್ತೆ ಚೆಸ್ಕಾಂ ಅವರಿಗೆ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾಗಿ ನಿಮ್ಮೆಲ್ರಿಗೂ ಅಭಿನಂದಿಸಿ ಇವತ್ತು ಈ ಭಾಗದ ಜನದ ಪರವಾಗಿ ನಿಮಗೆಲ್ಲ ಹೃದಯಪೂರ್ವಕವಾಗಿ ವಂದಿಸ್ತೇನೆ. ನಮಸ್ಕಾರ.